Drone prathapa ಅವರು ಮತ್ತೆ ಬಿಗ್ ಬಾಸ್ Neethu ಅವರು ಈಗ ಒಟ್ಟಿಗೆ ಎಲ್ಲಿದ್ದಾರೆ ಅಂತ ನೋಡ್ತಾ ಇರಬಹುದು. ಎಕ್ಸ್ಕ್ಲೂಸಿವ್ ಫೋಟೋ ಅಂತಾನೆ ಹೇಳ್ಬೋದು. ಸಖತ್ತಾಗಿ Prathapa ಕಾಣಿಸ್ತಾ ಇದ್ದಾರೆ. ಅದ್ಭುತವಾದಂತ ಡ್ರೆಸ್ ನಲ್ಲಿ Prathapa ಮಿಂಚುತ್ತಿದ್ದಾರೆ. ಹಬ್ಬದ ಟೈಮ್ ನಲ್ಲಿ Drone prathapa ಅವರು ತಮಿಳುನಾಡಿಗೆ ಹೋಗಿದ್ದಾರೆ. ತಮಿಳುನಾಡಿನ ಒಂದು ದೇವಸ್ಥಾನದಲ್ಲಿ ಕಾಣಿಸ್ಕೊಂಡಿದ್ದಾರೆ Prathapa. ದೇವರ ದರ್ಶನ ಪಡೆದುಕೊಂಡಿದ್ದಾರೆ. ಜೊತೆಗೆ ಅಲ್ಲಿರುವಂತ ಪೂಜೆಯನ್ನು ಕೂಡ ಸಲ್ಲಿಸಿದ್ದಾರೆ. Neethu ಅವರೊಟ್ಟಿಗೆ Prathapa ಅವರು ಇರ್ತಾರೆ, Neethu ಅವರ ತಾಯಿ ಕೂಡ ಹೋಗಿರ್ತಾರೆ. ಮೂರು ಜನ ಕೂಡ ಪ್ರಯಾಣ ಬೆಳೆಸಿರೋದು ಕರ್ನಾಟಕದಿಂದ ತಮಿಳುನಾಡಿಗೆ. ತಮಿಳುನಾಡದ ಅದ್ಭುತವಾದಂತಹ ಫೇಮಸ್ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅದ್ಭುತ ಕ್ಷಣವನ್ನು ಕೂಡ ಕಳೆದಿದ್ದಾರೆ. ಅಲ್ಲಿ ಸ್ವಲ್ಪ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಒಂದು ಸುಂದರ ಕ್ಷಣ ಅನ್ಬೋದು. ಬಹಳಷ್ಟು ರೀತಿಯ ಮನಸ್ಸಿಗೆ ನೆಮ್ಮದಿ ಸಿಕ್ಕುವಂತ ಅದ್ಭುತವಾಗಿಯೂ ಕೂಡ ದೇವರಿಗೆ ಪೂಜೆ ಸಲ್ಲಿಸುವುದು, ಕರ್ಪೂರ ಹಚ್ಚುವುದು, ಮತ್ತೆ ಊದ್ಗಡ್ಡಿ ಬೆಳಗುವುದು, ಪ್ರಾರ್ಥನೆ ಮಾಡ್ಕೊಳ್ಳುವುದು ಎಲ್ಲವನ್ನೂ ಕೂಡ ಮಾಡಿದ್ದಾರೆ Prathapa ಅವರು. Prathapa ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. Prathapa ಅವರು ಇದೇ ರೀತಿ ಮುಂದುವರಿಲಿ, ಎಲ್ರಿಗೂ ಕೂಡ ಸಪೋರ್ಟ್ ಮಾಡ್ಲಿ ಅಂತಾನೆ ಅಭಿಮಾನಿಗಳು ಸಹ ಬಯಸೋದು. Neethu ಅವರು ಬಿಗ್ ಬಾಸ್ Neethu ಅಂತಾನೆ ಫೇಮಸ್. ಅವರು ಒಳ್ಳೊಳ್ಳೆ ಹೆಸರುವಾಸಿ ಕೂಡ ಆದಂತವ್ರು. ಈಗ ಬಿಗ್ ಬಾಸ್ ಮನೆ ಆಚೆ ಬಳಿಕವೂ ಕೂಡ ಆಚೆ ಬಂದಂತ ಮೇಲೂ ಕೂಡ ಒಳ್ಳೆ ರೀತಿಯಲ್ಲೂ ಕೂಡ ಉತ್ತಮವಾದಂತಹ ಬಾಂಧವ್ಯ ಇಟ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ Drone prathapa ಅವರೊಟ್ಟಿಗೆ ಉತ್ತಮವಾದಂತ ನಂಟು ಇಟ್ಕೊಂಡಿದ್ದಾರೆ. ಬಿಗ್ ಬಾಸ್ ಮೂಲಕ ಇಬ್ರು ಕೂಡ ಸೆನ್ಸೇಷನ್ ಆಗಿದ್ರು. ಅಕ್ಕ ಮತ್ತೆ ತಮ್ಮ ಅಂತಾನೆ ಫೇಮಸ್. ಅದೇ ರೀತಿ ಹೊರಗಡೆ ಕೂಡ ಅದೇ ಒಂದು ಬಾಂಧವ್ಯ ಕಾಪಾಡ್ಕೊಂಡಿದ್ದಾರೆ. ಅಕ್ಕ ತಮ್ಮ ಯಾವಾಗ್ಲೂ ಕೂಡ ಒಟ್ಟಿಗೆ ಮೀಟ್ ಮಾಡ್ತಾ ಇರ್ತಾರೆ. ಇದೀಗ ತಮಿಳ್ನಾಡಿಗೆ ಅಕ್ಕನ ಜೊತೆ ಕೂಡ Neethu ಅವರ ಜೊತೆ ಕೂಡ ಇದೀಗ Prathapa ಅವರು ಹೋಗಿದ್ದಾರೆ.